ಎಲ್ರಿಗೂ ನಮಸ್ಕಾರ. ಗೃಹಲಕ್ಷ್ಮಿ ಯೋಜನಾ ಇವತ್ತಿನ ಅಪ್ಡೇಟಿಗೆ ಎಲ್ಲರಿಗೂ ಕೂಡ ಸ್ವಾಗತ. ನಿಮ್ಗೆ ಆಲ್ರೆಡಿ ಗೊತ್ತಿರೋ ಹಾಗೆ ಇವತ್ತು ಏಳನೇ ತಾರೀಕು ಗೃಹಲಕ್ಷ್ಮಿ ಯೋಜನಾ ಹನ್ನೆರಡನೇ ಕಂತಿನ ಹಣ ಇವತ್ತು ಬಿಡುಗಡೆ ಆಗ್ತಾ ಇದೆ. ಹನ್ನೊಂದು ಮೂವತ್ತಕ್ಕೆ ಹಣ ಬಿಡುಗಡೆ ಆಗ್ತಾ ಇದೆ. ಇಲ್ಲಿ ಮೊದಲನೇದಾಗಿ ಯಾವೆಲ್ಲ ಜಿಲ್ಲೆಗಳಿಗೆ ಹಣನ ಹಾಕ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹಾಗೆ ಸಾಕಷ್ಟು ಜನ ಅನ್ನಭಾಗ್ಯ ಯೋಜನಾ ಹಣ ಸ್ವಲ್ಪ ಜನ ಬಂದಿದೆ ಅಂತ ಹೇಳ್ತಾ ಇದ್ದೀರಾ, ಇನ್ನು ಜಾಸ್ತಿ ಪ್ರಮಾಣದಲ್ಲಿ ಜನ ಬಂದಿಲ್ಲ ಅಂತಲೇ ಹೇಳ್ತಾ ಇದ್ದಾರೆ. ಇದ್ರ ಬಗ್ಗೆನೂ ಕೂಡ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಇದೆಲ್ಲದ್ರ ಬಗ್ಗೆ ನೀವು ತಿಳ್ಕೊಬೇಕು ಅಂತಂದರೆ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಹಾಗೆ ಇಲ್ಲಿ ಪಿ ಎಮ್ ಕಿಸಾನ್ ಯೋಜನಾ ಹಣನೂ ಕೂಡ ನಿನ್ನೆಯಿಂದ ಬರ್ತಾ ಇದೆ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಇದ್ರ ಬಗ್ಗೆನೂ ಕೂಡ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಅದಕ್ಕಿಂತ ಮುಂಚೆ ನೀವೇನಾದರೂ ನನ್ನ ಚಾನಲ್ಗೆ ಹೊಸಬ್ರಾಗಿದ್ದೀರಾ, ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ Harshitha ವ್ಲಾಗ್ಸ್ ಕನ್ನಡನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮೊದಲನೇದಾಗಿ ಗೃಹಲಕ್ಷ್ಮಿ ಯೋಜನಾ ಬಗ್ಗೆ ತಿಳಿಸ್ತೀನಿ ನೋಡಿ. ನಿಮಗೆಲ್ಲರಿಗೂ ಕೂಡ ಗೊತ್ತಿರೋ ಹಾಗೆ ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇನೆ ಒಂದು ಮೀಡಿಯಾ ಮುಂದೆ ಹೇಳಿಕೆನ ಕೊಟ್ಟಿದ್ದಾರೆ. ಆ ಏಳನೇ ತಾರೀಕು ಹನ್ನೆರಡನೇ ಕಂತಿನ ಹಣ ಬಿಡುಗಡೆ ಮಾಡ್ತೀನಿ, ಒಂಬತ್ತನೇ ತಾರೀಕು ಹದಿಮೂರನೇ ಕಂತಿನ ಹಣನ ಬಿಡುಗಡೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು. ಸೊ ಅದಾಗೆ ಇವತ್ತು ಏಳನೇ ತಾರೀಕು ಇವತ್ತು ಹನ್ನೊಂದುವರೆಗೆ ಹಣನ ಬಿಡುಗಡೆ ಮಾಡ್ತೀವಿ ಅಂತಲೂ ಕೂಡ ತಿಳಿಸಿದ್ದಾರೆ. ಇಲ್ಲಿ ಮೊದಲನೇದಾಗಿ ಬಿಡುಗಡೆ ಆದ ತಕ್ಷಣ ಯಾವೆಲ್ಲ ಜಿಲ್ಲೆಗಳಿಗೆ ಹಣನ ಬಿಡುಗಡೆ ಮಾಡ್ತಾ ಇದ್ದಾರೆ, ಇವಾಗ ಕೇವಲ ಒಂದು ಹದಿನೈದು ಜಿಲ್ಲೆಗೆ ಇಪ್ಪತ್ತು ಜಿಲ್ಲೆಗೆ ಅಂತ ಹೇಳ್ಬಿಟ್ಟು ಈ ರೀತಿಯಾಗಿ ಏನಾದ್ರು ಬಿಡುಗಡೆ ಮಾಡ್ತಾ ಇದ್ದಾರಾ, ಸಾಕಷ್ಟು ಜನ ವೀಡಿಯೋ ಮಾಡಿದ್ದಾರೆ ಅಂತ ಕೇಳ್ತಾ ಇದ್ದೀರಾ. ನೀವು ಖಂಡಿತವಾಗ್ಲೂ ನೀವು ನೋಡಿರ್ಬೋದು, ಇಲ್ಲಿವರೆಗೂ ಕೂಡ ಹನ್ನೊಂದು ಕಂತಿನ ಹಣ ಏನು ಪಡ್ಕೊಂಡಿದ್ದೀರಾ ಆ ಕಂತಿನ ಹಣದವರೆಗೂ ಕೂಡ ಒಂದು ದಿನಕ್ಕೆ ಇಷ್ಟು ಜಿಲ್ಲೆಗಳಿಗೆ, ಇನ್ನೊಂದು ದಿನಕ್ಕೆ ಇಷ್ಟು ಜಿಲ್ಲೆಗಳಿಗೆ ಅಂತ ಯಾವ ಕಂತಿನ ಹಣನೂ ಕೂಡ ಬಿಡುಗಡೆ ಮಾಡಿಲ್ಲ ಸರ್ಕಾರದಿಂದ. ಸೊ ಈ ಹನ್ನೆರಡನೇ ಕಂತಿನ ಹಣನೂ ಕೂಡ ಅಷ್ಟೇ, ಇವತ್ತು ಇಷ್ಟೇ ಜಿಲ್ಲೆಗೆ ಅಂತೇಳಿಲ್ಲ, ರ್ಯಾಂಡಮ್ ಆಗಿ ನಮ್ಮ ಕರ್ನಾಟಕದಲ್ಲಿ ಎಷ್ಟೂ ಜಿಲ್ಲೆಗಳಿದೆ ಎಲ್ಲ ಜಿಲ್ಲೆಗಳು ಕೂಡ ಕೂಡ ಹಣನ ಬಿಡುಗಡೆ ಮಾಡ್ತಾರೆ. ಬಟ್ ಏನಾಗುತ್ತೆ ಅಂತಂದರೆ ಇಲ್ಲಿ ಒಂದೇ ದಿನ ಎಲ್ಲ ಫಲಾನುಭವಿಗಳಿಗೂ ಬರೋದಿಲ್ಲ. ಆ ರೀತಿಯಾಗಿ ಬರೋದಿತ್ತಾದರೆ ತುಂಬಾ ಚೆನ್ನಾಗಿರ್ತಿತ್ತು, ಎಲ್ಲರಿಗೂ ಕೂಡ ಖುಷಿ ಆಗ್ತಾಯಿತ್ತು. ಯಾಕಂದರೆ ನೀವು ನೋಡಿರ್ಬೋದು ಸಾಕಷ್ಟು ಜನ ನಮ್ಗೆ ಇನ್ನೂ ಬಂದಿಲ್ಲ ಇನ್ನೂ ಬಂದಿಲ್ಲ ಅಂತಲೇ ಹೇಳ್ತಾ ಇರ್ತಾರಲ್ವ. ಸೊ ಒಂದೇ ದಿನ ಬಿಡುಗಡೆ ಆದ ತಕ್ಷಣವೇ ಆ ದಿನವೇ ಎಲ್ಲ ಫಲಾನುಭವಿಗಳಿಗೂ ಬಂದಿದ್ದರೆ ಇಲ್ಲಿ ಸರ್ಕಾರಕ್ಕೂ ಕೂಡ ತಲೆನೋವು ಇರ್ತಿರ್ಲಿಲ್ಲ, ಜನಗಳಿಗೂ ಕೂಡ ಬೇಜಾರಾಗ್ತಾ ಇರಲಿಲ್ಲ. ಸೊ ಇವತ್ತು ಬಿಡುಗಡೆ ಮಾಡಿದ್ದಾರೆ ಅಂತಂದರೆ ಇವತ್ತಿನ ಲೆಕ್ಕದಲ್ಲಿ ಕೇವಲ ಒಂದು ಹತ್ತರಿಂದ ಇಪ್ಪತ್ತು ಪರ್ಸೆಂಟಷ್ಟು ಫಲಾನುಭವಿಗಳು ಅಷ್ಟೇ ರಿಸೀವ್ ಮಾಡ್ಕೋಬೋದು ಅಂತ ಅನಿಸುತ್ತೆ. ಒಟ್ಟಿನಲ್ಲಿ ಇವತ್ತು ಹನ್ನೊಂದು ಮೂವತ್ತಕ್ಕೆ ಹನ್ನೆರಡನೇ ಕಂತಿನ ಹಣ ಮಾತ್ರನೇ ಬಿಡುಗಡೆ ಆಗ್ತಾ ಇರೋದು, ಅಂದರೆ ಎರಡು ಸಾವಿರ ಮಾತ್ರನೇ ಬಿಡುಗಡೆ ಆಗ್ತಾ ಇರೋದು. ಇದೊಂದು ಖುಷಿ ವಿಚಾರ ಅಂತಲೇ ಹೇಳ್ಬೋದು. ಇನ್ನು ಎರಡು ದಿನ ಬಿಟ್ಟರೆ ಹದಿಮೂರನೇ ಕಂತಿನ ಹಣನೂ ಕೂಡ ಜಮಾ ಆಗುತ್ತೆ. ಅದ್ರ ಬಗ್ಗೆನೂ ಕೂಡ ನಾನು ತಿಳಿಸ್ಕೊಡ್ತೀನಿ ಬಿಡುಗಡೆ ಆದ ತಕ್ಷಣ. ಇನ್ನು ನೆಕ್ಸ್ಟ್ ಅನ್ನಭಾಗ್ಯ ಯೋಜನಾ ಹಣದ ಬಗ್ಗೆನೂ ಕೂಡ ಕೇಳ್ತಾ ಇದ್ರಿ. ಅನ್ನಭಾಗ್ಯ ಯೋಜನಾ ಹಣ ಜುಲೈ ತಿಂಗಳದ್ದು ಇನ್ನೂ ಬಂದಿಲ್ಲ ಬಂದಿಲ್ಲ ಬಿಡುಗಡೆ ಆಗಿದೆ ಅಂತ ಹೇಳ್ತಾ ಇದ್ದೀರಾ ಅಂತ ಹೇಳ್ಬಿಟ್ಟು. ಹೌದು, ಖಂಡಿತವಾಗ್ಲೂ ಬಿಡುಗಡೆ ಆಗಿದೆ. ಬಟ್ ಏನಾಗಿದೆ ಅಂತಂದರೆ ಇಲ್ಲಿ ಕೇವಲ ಒಂದು ಇಪ್ಪತ್ತರಿಂದ ಮೂವತ್ತು ಪರ್ಸೆಂಟಷ್ಟು ಫಲಾನುಭವಿಗಳು ಮಾತ್ರನೇ ಇದುವರೆಗೂ ಹಣನ ಪಡ್ಕೊಂಡಿದ್ದಾರೆ. ಪ್ರತಿದಿನವೂ ಕೂಡ ಹಣ ಬರ್ತಾ ಇದೆ, ಆದರೆ ಒಂದು ಟ್ವೆಂಟಿ ಟು ತರ್ಟಿ ಪರ್ಸೆಂಟಷ್ಟು ಫಲಾನುಭವಿಗಳಿಗೆ ಮಾತ್ರ ಆಲ್ರೆಡಿ ಬಂದಿದೆ. ಇನ್ನೂ ಕೂಡ ಒಂದು ಎಪ್ಪತ್ತು ಪರ್ಸೆಂಟಷ್ಟು ಫಲಾನುಭವಿಗಳಿಗೆ ಹಣ ಬರೋದಿದೆ. ಪ್ರತಿದಿನವೂ ಕೂಡ ಬರ್ತಾ ಇದೆ, ತುಂಬ ಕಡಿಮೆ ಪ್ರಮಾಣದಲ್ಲಿ ಬರ್ತಾ ಇದೆ. ಅಂತಂದರೆ ಒಂದು ದಿನಕ್ಕೆ ಒಂದು ಒಂದು ಡಿಸ್ಟಿಕಲ್ಲಿ ಒಂದು ದಿನಕ್ಕೆ ಒಂದು ಐದು ಸಾವಿರನೋ ಒಂದು ಹತ್ತು ಸಾವಿರನೋ ಈ ರೀತಿಯಾಗಿ ಬರ್ತಾ ಇದೆ. ಅಂತಂದರೆ ಫಾಸ್ಟಾಗಿ ಬಂದಿದ್ದರೆ ಎಲ್ಲರಿಗೂ ಕೂಡ ತುಂಬ ಬೇಗ ಬರ್ತಿತ್ತು. ತುಂಬ ನಿಧಾನವಾಗಿ ಬರ್ತಾ ಇರೋದ್ರಿಂದ ಸ್ವಲ್ಪ ಡಿಲೇ ಆಗ್ತಾ ಇದೆ ಅಷ್ಟೇ. ಖಂಡಿತವಾಗ್ಲೂ ಜುಲೈ ತಿಂಗಳ ಹಣನೂ ಕೂಡ ಬಿಡುಗಡೆ ಆಗಿದೆ. ಇನ್ನು ಪ್ರಧಾನಮಂತ್ರಿ ಪಿ ಎಂ ಕಿಸಾನ್ ಯೋಜನಾ ಹಣ ಇದೆಯಲ್ಲ, ಅದು ಕೂಡ ನಿನ್ನೆಯಿಂದ ಬಿಡುಗಡೆ ಆಗಿದೆ. ಆ ಹಣನೂ ಕೂಡ ನಿನ್ನೆಯಿಂದನೂ ಕೂಡ ರೈತರಿಗೆ ಜಮಾ ಆಗ್ತಾ ಇದೆ. ಒಟ್ಟಿಗೆ ಇವಾಗ ಅನ್ನಭಾಗ್ಯ ಯೋಜನಾ ಹಣ, ಗೃಹಲಕ್ಷ್ಮಿ ಯೋಜನಾ ಹಣ, ಹಾಗೆ ಪಿ ಎಂ ಕಿಸಾನ್ ಯೋಜನೆ ಎಲ್ಲ ಹಣನೂ ಕೂಡ ಬರ್ತಾ ಇದೆ. ಫಲಾನುಭವಿಗಳಿಗೆ ಒಂದು ರೀತಿ ಖುಷಿಯಾಗುತ್ತೆ ಅಂತಲೇ ಹೇಳ್ಬೋದು. ಈ ತಿಂಗಳಲ್ಲಿ ಹದಿಮೂರನೇ ಕಂತಿನ ಹಣನೂ ಕೂಡ ಇದೇ ತಿಂಗಳಲ್ಲಿ ಬಿಡುಗಡೆ ಮಾಡ್ತೀವಿ ಅಂತ ಹೇಳಿರೋದ್ರಿಂದ ನಿಜವಾಗ್ಲೂ ಫಲಾನುಭವಿಗಳಿಗೆ ಒಂದು ರೀತಿ ಖುಷಿ ಅಂತಲೇ ಹೇಳ್ಬೋದು. ಇದೆಲ್ಲ ಮಾಹಿತಿ ಕೂಡ ನಿಮಗೆ ಸಂಪೂರ್ಣವಾಗಿ ಗೊತ್ತಾಯಿತು ಅನ್ಕೋತೀನಿ. ಈ ಮಾಹಿತಿ ಇಷ್ಟ ಆಗಿದೆ, ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡಿದರೆ ಪ್ಲೀಸ್ Harshitha ವ್ಲಾಗ್ಸ್ ಕನ್ನಡನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ. ವಿಡಿಯೋ ನೋಡಿದಂಥವ್ರು ಎಲ್ಲರಿಗೂ ಕೂಡ ತುಂಬಾ ಧನ್ಯವಾದಗಳು.